ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನಾಳೆ ನಿಮಗೆ 8th ಮತ್ತು 9ನೇ ತರಗತಿ ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಅಂದರೆ ಈ ಮೌಲ್ಯಾಂಕನ ಒಂದು ಪರೀಕ್ಷೆ ನಡೆಯುತ್ತೆ. ಆ ಮೌಲ್ಯಾಂಕನ ಪರೀಕ್ಷೆ ನಿಮಗೆ ಹೊಸದಾಗಿರುತ್ತೆ. ಹಾಗಾದರೆ ಯಾವ ರೀತಿ ಪ್ಯಾಟರ್ನ್ ಕೇಳ್ತಾರೆ, ಯಾವ್ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಬರ್ತವೆ, 1 ಮಾರ್ಕ್ಸ್ ಕ್ವಶನ್ಸ್ ಎಷ್ಟಿರುತ್ತೆ, ಮಲ್ಟಿಪಲ್ ಚಾಯ್ಸ್ ಎಷ್ಟಿರುತ್ತೆ, ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಹಾಗಾದರೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮಿನಿಮಮ್ ನಿಮಗೆ 25 ಮಾರ್ಕ್ಸ್ ಕ್ವಶನ್ಸ್ಗಳು ಅಲ್ಲಿ ರಿಪೀಟ್ ಆಗ್ತವೆ. ಹಾಗಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಸಂಪೂರ್ಣ ಕ್ವಶನ್ಸ್ಗಳನ್ನು ನೀವು ಪ್ರಿಪೇರ್ ಮಾಡಿಕೊಳ್ರಿ, ಸರಿಯಾದ ರೀತಿಯಲ್ಲಿ ಓದ್ಕೊಂಡು ನಾಳೆ ಹೋಗಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಶುರು ಮಾಡೋಣ ಬನ್ನಿ. ಮೊಟ್ಟ ಮೊದಲು ನಿಮಗೆ ಈ 9ನೇ ತರಗತಿಗೆ ಮೊಟ್ಟ ಮೊದಲು ಪ್ರಥಮ ಭಾಷೆ ಕನ್ನಡ ಅಂಕಗಳು 100 ಇರುತ್ತೆ. ಸಮಯ 3 ಗಂಟೆ 15 ನಿಮಿಷಗಳ ಕಾಲ ನಿಮಗೆ ಸಮಯವನ್ನು ನಿಗದಿಪಡಿಸಿರ್ತಾರೆ. ತರಗತಿ 9ನೇ ತರಗತಿ. ನೀವು ಪರೀಕ್ಷೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಇನ್ಫಾರ್ಮೇಷನ್ ತುಂಬುವಂತಹ ಒಂದು ಸಿಚುವೇಶನ್ ಇರುತ್ತೆ. ಅಂದರೆ ನಿಮ್ಮ ಹೆಸರನ್ನು ಬರಿಬೇಕು, ಹೌದಾ? ನೆಕ್ಸ್ಟು ಈ ಬಾಕ್ಸ್ಗಳಲ್ಲಿ ನಿಮ್ಮ ಶಾರ್ಟ್ಸ್ ಸಂಖ್ಯೆ ಕೊಟ್ಟಿರ್ತಾರೆ. ಶಾಲೆ ವತಿಯಿಂದ ಒಂದು ಶಾರ್ಟ್ಸ್ ಸಂಖ್ಯೆ ಇರುತ್ತೆ, ಆ ಶಾರ್ಟ್ಸ್ ನಂಬರನ್ನು ಬರಿಬೇಕು. ನಿಮ್ಮ ಸೈನನ್ನು ಹಾಕಬೇಕು. ನೆಕ್ಸ್ಟು ಶಾಲೆಯ ಡೈಸ್ ಕೋಡನ್ನು ಇಲ್ಲಿ ಬರಿಬೇಕು, ಶಾಲೆಯ ಹೆಸರು ಬರಿಬೇಕು, ಜಿಲ್ಲೆ, ಕ್ಲಸ್ಟರ್, ಬ್ಲಾಕ್ ಇವೆಲ್ಲವೂ ಕೂಡ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ ಬನ್ನಿ. ಹಾಗಾದರೆ ಮೊಟ್ಟ ಮೊದಲು ನಿಮಗೆ ರೋಮನ್ 1 ಯಾವ ರೀತಿ ಪ್ಯಾಟರ್ನ್ ಇರುತ್ತೆ ಅಂದರೆ 6.6 into 1 = 6, ಅಂದರೆ 1 ಮಾರ್ಕ್ಸ್ ಕ್ವಶನ್ಸ್, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕೊಟ್ಟಿರ್ತಾರೆ. ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದಂಥ ಉತ್ತರವನ್ನು ಆರಿಸಿ ಕ್ಷಮಾಕ್ಷರದೊಂದಿಗೆ ಬರಿಬೇಕು ನೀವು. ಅಂದರೆ ಫಸ್ಟ್ ಕ್ವಶನ್ ನೋಡಿ, ಅಂಬೇರ್ ಜೈಪುರದ ಪೂರ್ವ ಕಾಲದ ರಾಜಧಾನಿ ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ ಅಂತ ಕೇಳಿದ್ದಾರೆ. ಅಂದರೆ ಈ ಬಾಕ್ಸ್ ಕೊಟ್ಟಿರ್ತಾರೆ, ಉತ್ತರ ನಿಮಗೆ ಗೊತ್ತಿದ್ರೆ ಎ ಉತ್ತರ ಆಗಿದ್ರೆ ಎ ಈ ಬಾಕ್ಸಲ್ಲಿ ಬರೆದು ಅಂಬೇರ ಅಂತ ಇಲ್ಲಿ ಬರಿಬೇಕಾಗತ್ತೆ. ಬಿ ಉತ್ತರ ಆಗಿದ್ರೆ ಬಿ ಬರೆದು ಅದರ ಮುಂದೆ ಪೂರ್ವಕಾಲದ ಇಲ್ಲಿ ಬರಿಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಆನ್ಸರ್ ಅನ್ನು ಬರಿಬೇಕು. ಇಂತಹ ಪ್ರಶ್ನೆಗಳನ್ನು ನೀವು ಉತ್ತರಗಳನ್ನು ನೀವೇ ಹುಡ್ಕೊಳ್ಬೇಕು. ಯಾಕಂದ್ರೆ ಮುಂದೆ ಉತ್ತರಗಳನ್ನು ನೀವೇ ಹುಡುಕಿ ಪ್ರಿಪೇರ್ ಆಗೋದ್ರಿಂದ ನೀವು ಔಟ್ ಆಫ್ ಔಟ್ ತಗೊಳ್ಳುವಂತಹ ಸಿಚುವೇಶನ್ ತುಂಬ ಇರುತ್ತೆ, ಹೌದಾ? ಹಾಗಾದರೆ ತುಂಬ ಈಸಿಯಾದಂತಹ ಕ್ವಶನ್ಸ್ಗಳಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ. ಎರಡನೇ ಪ್ರಶ್ನೆ, ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸದ ಉದಾಹರಣೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಡಾಕ್ಟರ್ BGL ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಯಾವುದು?
ನೆಕ್ಸ್ಟ್ ಐದನೇ ಪ್ರಶ್ನೆ, ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರಾದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯೇ ಪೇಳುವೇನು. ಇಲ್ಲಿ ಭಿನ್ನಹ ಪದದ ತತ್ಸಮ ರೂಪ. ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ, ಇಲ್ಲಿ ಮಾಡುತ್ತಾಳೆ ಪದದ ಧಾತು. ಇವೆಲ್ಲವೂ ಕೂಡ ನಿಮಗೆ ಬರುತ್ತೆ. ನೆಕ್ಸ್ಟು ಸೆಕೆಂಡ್ ರೋಮನಲ್ಲಿ 4 ಮಾರ್ಕ್ಸಿಗೆ ನಿಮಗೊಂದು ನೀಡುವ ಗದ್ಯ ಭಾಗವನ್ನು ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ನೀವು ಹುಡುಕಿ ಬರಿಬೇಕಾಗತ್ತೆ. ನೋಡಿ ಯಾವ ರೀತಿ ಅಂದರೆ, ಪಂಡಿತ ಪಂಡಿತರು ಮೇಧಾವಿ ಏನಾಗುತ್ತೆ, ಕಾರ್ಯ ಕೆಲಸ ಶ್ರೇಯಸ್ಸು ಏನಾಗುತ್ತೆ, ಸಾವಿರವಿರಲಿ ಅಲ್ಪ ವಿರಾಮ ಚಿಹ್ನೆ, ಆಧರಿಸುವೆಯ ಯಾವ ಚಿಹ್ನೆ ಅಂತ ಬರೀಬೇಕು. ಒಬ್ಬ ಸಂಖ್ಯೆಯ ವಾಚಕ 10, ಈ ರೀತಿಯಲ್ಲಿ ನೀವು ಬರಿಬೇಕಾಗತ್ತೆ. ಈ ರೀತಿ ಕ್ವಶನ್ಸ್ ಬರುತ್ತೆ. ನೆಕ್ಸ್ಟ್ ಮೂರನೇ ರೋಮನಲ್ಲಿ ಯಾವ ರೀತಿ ಪ್ರಶ್ನೆ ಬರುತ್ತೆ ಅಂದರೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಅಂದರೆ 1 ಮಾರ್ಕ್ಸ್ ಕ್ವಶನ್ಸ್ ಬರುತ್ತೆ ನಿಮಗೆ. ಆಲ್ರೆಡಿ ನಿಮಗೆ ಒಂದು ಪ್ಯಾರಾಗ್ರಾಫ್ ಇಲ್ಲಿ ಕೊಟ್ಬಿಟ್ಟಿರ್ತಾರೆ, ಇದ್ರ ಒಳಗಡೆನೆ ನಿಮಗೆ ಆನ್ಸರ್ ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಿರುತ್ತೆ ಪ್ರಶ್ನೆಗಳನ್ನು ತೆಗೆದಿರ್ತಾರೆ. ಫಸ್ಟ್ ಕ್ವಶನ್, ವಿಷ್ಣುವರ್ಧನರ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ? ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು? ಯಾವುದು ವೇದ ಧರ್ಮವಲ್ಲ? ವಿಜಯದ ದಿನವೆಂದು ಯೋಧರು ಮೈ ಮರೆಯಬಾರದು ಏಕೆ? ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಕೊಟ್ಟಿರುವ ಪದ್ಯ ಭಾಗವನ್ನು ಓದಿಕೊಂಡು 15 ಮತ್ತು 16ನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಮಾತಿನೊಳಗೆ ಮಾತಿಲ್ಲದವರ ಸ್ನೇಹ, ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಬೇಡ ಮಾಡಿ ನೀನು ಕೆಡಲಿ ಬೇಡ. ಇದು ತುಂಬ ಇಂಪಾರ್ಟೆಂಟ್. ತತ್ವ ಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ? ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಆಧರಿಸಿ ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವವರು ಯಾರು? ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ರೋಮನ್ 4, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಬೇಕು. 10 into = 20. Okay, ಇಲ್ಲೇ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ. ಈ ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಒಂದು ಆನ್ಸರ್ಸನ್ನು ಕೊಟ್ಟಿರ್ತಾರೆ, ಇದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ರಾಜನು ಯಾವ 3 ವ್ಯಕ್ತಿಗಳನ್ನು ತ್ಯಜಿಸಬೇಕು? ಇದರಲ್ಲೇ ಆನ್ಸರ್ ಇದೆ, ಹುಡುಕಿ ನೀವು ನೋಡಿ. ಇಲ್ಲೇ ಜಸ್ಟ್ ಇಲ್ಲೇ ನಿಮ್ಮ ಕಣ್ಮುಂದಿದೆ. ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು ಅಂತ ಉತ್ತರ ಇದೆ. ಇದು ಒಳಗಡೆ ಉತ್ತರವನ್ನು ನಿಮಗೆ ಕೊಟ್ಟಿರ್ತಾರೆ, ನೀವು ಹುಡುಕಿ ಇದು ಮಾಡ್ಕೊಳ್ಬೇಕು. ಸೇನಾಪತಿ ಆಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕು? ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 20ರಿಂದ 21ಕ್ಕೆ ಚಿತ್ರ ಆಧರಿಸಿ ನೀವು ಉತ್ತರಿಸಬೇಕು. ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ. ಈ ಚಿತ್ರವನ್ನು ಸಂಪೂರ್ಣವಾಗಿ ನೀವು ಕರೆಕ್ಟಾಗಿ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆಗಳನ್ನು, ಎರಡು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಪ್ರಶ್ನೆಗೆ ಉತ್ತರವನ್ನು ನೀಡಬೇಕು. ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ ಅನ್ನೋದು, ಅಂದರೆ ಡೊಳ್ಳು ಕುಣಿತ ಯಾವ ಯಾವ ಸಂದರ್ಭದಲ್ಲಿ ನಡೀತದೆ ಅನ್ನೋದು ನೀವು ಬರಿಬೇಕಾಗತ್ತೆ. ಕಲಾವಿದರ ವೇಷಭೂಷಣ ಹೇಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ 22 ಮತ್ತು 23ಕ್ಕೆ ನೀಡಿರುವ ಪದ್ಯ ಆಧರಿಸಿ ಉತ್ತರಿಸ್ರಿ. ಗುರುವಿಂದು ಬೆಸಸೆ ಭಿಕ್ಷೆಗೆ ಬಿರುತೆರೆ ಪೀಡಿ ತಂದರೆ ಮೈನಾದೇಶಿಗೆ ಭಯಂ ಪರುಳಿಲ್ಲ ನಿನ್ನ ಕೆಂಡಂ ಪರಿವೀಕ್ಷಿಸಿ ಕರುಣದಿಂದೆ ತಲ್ಲನಿಸಿದ ಪೆಂ. ಇವು ಕೂಡ ತುಂಬ ಈಜಿ. ನೆಕ್ಸ್ಟ್ 27ನೇ ಪ್ರಶ್ನೆ ಆಯಿತು. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸ್ರಿ. ಇದು ರೋಮನ್ 3 5 ಅಲ್ಲಿ ಬರುತ್ತೆ. 2 × 3 = 6. ಅಂದರೆ ಇಲ್ಲಿ ಎರಡು ಕ್ವಶನ್, ಪ್ರತಿಯೊಂದು ಪ್ರಶ್ನೆಗೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಚಿತ್ರದಲ್ಲಿರುವ ಸಾಹಿತಿಯನ್ನು ಗುರುತಿಸಿ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳ ಕುರಿತು ಬರೀಬೇಕು. ಓಕೆ, ಇವರ ಬಗ್ಗೆ ಬರಿಬೇಕಾಗತ್ತೆ. ಈ ರೀತಿಯಲ್ಲಿ ಪ್ರಶ್ನೆಗಳನ್ನು ಮೂರು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಹಾಗೆ ನಡುಗನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬನಾದ ರತ್ನಾಕರ ವರ್ಣಿಯು ಕನ್ನಡ ಸಾಹಿತ್ಯ ಕವಿಗಳಲ್ಲಿ ಅಗ್ರಗಣ್ಯ ಅಪ್ಪಟ ದೇಶಿ ಛಂದಸ್ಸಾದ ಸಾಂಗತ್ಯದಲ್ಲಿ ಬೃಹತ್ ಕಾವ್ಯ ರಚಿಸಿದ್ದಾನೆ. ಈ ಕವಿಯ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರಿಬೇಕು. ನೆಕ್ಸ್ಟ್ ರೋಮನ್ 6 ಅಲ್ಲಿ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರಿಬೇಕು. 1 × 3 = 3. ಮಲ್ಲಿಗೆ ಎಲ್ಲದೆ ಸಂಪಗೆ ಎಲ್ಲದೆ ದಾಳಿಂಬ ಮಲ್ಲದಪ್ಪುವ ಚಂದ. ರೋಮನ್ 7, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಬೇಕು. 1 × 3 = 3. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. 8ನೇ ರೋಮನ್ನಲ್ಲಿ ಇದು ಕೂಡ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಇದು ಗಾದೆಯನ್ನು ಬರೀಬೇಕಾಗತ್ತೆ. ನೆಕ್ಸ್ಟ್ ಕೆಳಗಿನ ವಾಕ್ಯ ಅಥವಾ ಹೇಳಿಕೆ ಸಂದರ್ಭ ಸ್ವಾರಸ್ಯ ಬರೀಬೇಕು. ಇದು ತುಂಬ ಇಂಪಾರ್ಟೆಂಟ್. ಅಂದರೆ ನಿಮಗೆ ಪ್ರತಿಯೊಂದು ಪ್ರಶ್ನೆಗೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ, ಇದನ್ನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಯಾವ ಪಾಠದಿಂದ ಆಯ್ಕೆ ಮಾಡಿಕೊಳ್ಳೋದಾಗಿ ಆ ಪಾಠದ ಕವಿಯ ಪರಿಚಯ ಮಾಡಿಸ್ಕೊಳ್ಬೇಕು, ಮತ್ತು ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬರುತ್ತೆ, ಯಾರು ಯಾರಿಗೆ ಹೇಳಿದರು, ಈ ಎಲ್ಲ ಅಂಶಗಳನ್ನು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಆಗ ನಿಮಗೆ 3 ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ನೀನ್ ತೆಂತ ಕರುಣಿ, ಮತ್ತು ಅದಕ್ಕೆ ತಲೆವಾಗುವುದೇ ಸೃಷ್ಟಿ ಓಳವರ್ಮ. ಬೆಳೆ ಬೆಳೆಯುತ್ತ ದಿನನಾದೆ ಬಡತನದ ಹೊತ್ತಾನೆ ದೊರಕಿ ಫಲವೇನು. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೀಬೇಕು. ಜಾತಿ, ಕುಲ, ಮತ, ಗುಡುಗಬೇಡ, ಉತ್ಪನ್ನತ ಎಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕು. 1 × 4 = 4. ಓಕೆ, ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳ ಉತ್ತರ ಬರಿಬೇಕು. ಇದನ್ನು ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಬರಿಬೇಕಾಗತ್ತೆ. ಜೈಪುರದಲ್ಲಿರುವ ಈ ಸ್ಮಾರಕದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ, ಇದು ಕೂಡ ತುಂಬ ಇಂಪಾರ್ಟೆಂಟ್.
ಕೊನೆಯದಾಗಿ ನಿಮಗೆ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಗದ್ಯ ಭಾಗದ ಪ್ಯಾಸೇಜ್, ಅದಕ್ಕೆ ತಕ್ಕಂತೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇದು ಕೂಡ 4 ಮಾರ್ಕ್ಸಿಗೆ ಇರುತ್ತೆ. ಓಕೆ, ಇದು ರೋಮನ್ 13 ಇರುತ್ತೆ. ನೆಕ್ಸ್ಟ್ ಇಲ್ಲಿ ಪತ್ರಲೇಖನ, ಕೊನೆಯ ಒಂದು ಪ್ರಶ್ನೆ ಯಾವುದು ಇರುತ್ತೆ ಅಂದರೆ ಒಂದು ಪತ್ರಲೇಖನ ಇರುತ್ತೆ. ನಿಮಗೆ ಯಾವುದಾದ್ರೂ ಇದರಲ್ಲಿ ಅಥವಾ ಅಂತ 2 ಆಪ್ಷನ್ಸ್ ಕೊಟ್ಟಿರ್ತಾರೆ, ಯಾವ್ದು ನಿಮಗೆ ಈಸಿ ಆಗುತ್ತೆ ಅದನ್ನು ಬರೆದ್ರೆ 5 ಮಾರ್ಕ್ಸ್ ನಿಮ್ಗೆ ಸಿಗುತ್ತೆ. ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you.